ಕನ್ನಡ ನಾಡಿನ ಸಾಂಸ್ಕೃತಿಕ ಉಸಿರನ್ನು ಮತ್ತೆ ಜೀವಂತಗೊಳಿಸಿದಂತೆ ವಾದ್ಯ ಮೇಳಗಳ ನಾದ, ಕಲೆ ಸಂಸ್ಕೃತಿಯ ಮೆರುಗು ಮತ್ತು ಸಾಹಿತ್ಯಾಸಕ್ತರ ಉತ್ಸಾಹದೊಂದಿಗೆ ಸವಣೂರಿನಲ್ಲಿ 15ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಭವ್ಯ ಚಾಲನೆ ದೊರಕಿತ್ತು. ತಾಲೂಕಿನ ಶ್ರೀ ಚನ್ನಬಸವ ಮಂಗಳ ಭವನ, ದೊಡ್ಡ ಹುಣಸೆ ಕಲ್ಮಠದಲ್ಲಿ ಡಾಕ್ಟರ್ ಹುಸೇನ್ ಸಾಬ ತಿಮ್ಮಾಪುರ ಅವರ ಅಧ್ಯಕ್ಷತೆಯಲ್ಲಿ ಸಮ್ಮೇಳನವನ್ನು ವೈಭವದೊಂದಿಗೆ ಆಚರಿಸಲಾಯಿತು. ಸಾಹಿತ್ಯಾಸಕ್ತರ ಮನಗೆದ್ದ ಈ ಸಮ್ಮೇಳನವನ್ನು ಹಿರಿಯ ಸಾಹಿತಿ ಡಾಕ್ಟರ್ ವೀರಣ್ಣ ರಾಜೂರ್ ಅವರು ಉದ್ಘಾಟಿಸಿ ಕನ್ನಡ ಸಾಹಿತ್ಯದ ಸತತ ಅರಿವಿನ ಮಹತ್ವವನ್ನು ನೆನಪಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಂಸದ ಶ್ರೀ ಮಂಜುನಾಥ ಕಣ್ಣೂರು ಅವರು ಮಾತನಾಡಿ, ಕನ್ನಡ ಭಾಷೆ ಇಂದು ಅನೇಕ ಸವಾಲುಗಳನ್ನು ಎದುರಿಸುತ್ತಿದೆ. ಅದನ್ನು ಉಳಿಸಿ ಬೆಳೆಸುವ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ ಎಂದು ಮನಮಿಡಿಯುವಂತೆ ಕರೆ ನೀಡಿದರು. ಅಲ್ಲದೆ ಕನ್ನಡ ಶಾಲೆಗಳಿಗೆ ಐದನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ವಿ.ಕೃ. ಗೋಕಾಕ್ ಅವರ ಹೆಸರನ್ನು ಶಾಲೆಗಳಿಗೆ ನೀಡಬೇಕು ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದರು. ಹಾವೇರಿ ಜಿಲ್ಲೆಯ ನೀರಾವರಿ ಅಭಿವೃದ್ಧಿಗೆ ಅತ್ಯಗತ್ಯವಾಗಿರುವ ವರದಾ, ಬೇಡ್ತಿ ನದಿಗಳ ಜೋಡಣೆ ನನ್ನ ಬಹುಕಾಲದ ಹೋರಾಟ. ಅದರಿಂದ ಎಲ್ಲರ ಸಹಕಾರ ಮುಂದಿನ ದಿನಗಳಲ್ಲಿ ಅಗತ್ಯವಾಗಿದೆ ಎಂಬ ಮಾತನ್ನು ಹೇಳಿದರು. ದೊಡ್ಡಹುಣಸೆ ಕಲ್ಮಠದ ಸ್ವಾಮೀಜಿಗಳು ಕನ್ನಡದ ಧ್ಯಾನಾತ್ಮಕತೆ, ಸಾಹಿತ್ಯ ಸಂಸ್ಕೃತಿಯ ಆಚಾರ ವಿಚಾರಗಳ ಕುರಿತು ಪ್ರವಚನ ನೀಡಿ ಕನ್ನಡ ನಾಡು ನುಡಿ ಮತ್ತು ಸಂಸ್ಕೃತಿಯ ಮೇಲೆ ಗೌರವ ಪ್ರತಿಯೊಬ್ಬರ ಹೃದಯದಲ್ಲಿ ನೆಲೆಸಬೇಕು ಎಂಬ ಆಶಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ವಿಶೇಷ ಕ್ಷಣವಾಗಿ ತಾಲೂಕಿನ ವಿವಿಧ ಕವಿಗಳು ಹಾಗೂ ಸಾಹಿತಿಗಳು ರಚಿಸಿದ ಕಾದಂಬರಿ ಮತ್ತು ಕವನ ಸಂಕಲನಗಳನ್ನು ಲೋಕಾರ್ಪಣೆ ಮಾಡಿ ಸಾಹಿತ್ಯಾಸಕ್ತರಿಗೆ ಅರ್ಪಿಸಲಾಯಿತು. ಈ ಸಾಂಸ್ಕೃತಿಕ ಸಂಭ್ರಮದಲ್ಲಿ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು, ಶುಭಂ ಶುಕ್ಲಂ ಹಾಗೂ ಮಾಜಿ ಶಾಸಕರು, ಕನ್ನಡ ಪ್ರೇಮಿಗಳು, ಸುತ್ತಮುತ್ತಲಿನ ಗ್ರಾಮಗಳ ಜನತೆ, ಶಿಕ್ಷಕರು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿ ಸಮ್ಮೇಳನದ ಸೊಬಗನ್ನು ಹೆಚ್ಚಿಸಿದರು. ಸವಣೂರಿನ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಕನ್ನಡ ನಾಡಿನ ಭಾಷೆ, ಭಾವನೆ, ಬದುಕಿನ ಆತ್ಮವನ್ನು ಪ್ರತಿಬಿಂಬಿಸಿದ ಸಾರ್ಥಕ ಸಂಭ್ರಮವಾಗಿ ಮೂಡಿಬಂದಿತು. ವರದಿ ಸೋಮಶೇಖರ್ ಲಮಾಣಿ.
ಬಹುಶಃ ಅದು 3 ದಶಕಗಳಿಂದ ಪೆಂಡಿಂಗ್ ಇದೆ. 1995ರಲ್ಲಿ ಅದರ ಬಗ್ಗೆ ಇವತ್ತು ನಮ್ಮ ರಾಷ್ಟ್ರೀಯ ನೀರಾವರಿ ತಜ್ಞರು ಇವತ್ತ ದೇಶದಲ್ಲಿ ಅದನ್ನು ನಿರೂಪಣೆ ಮಾಡಿದ್ದಾರೆ. 14 ನದಿಗಳನ್ನ ಹಿಮಾಲಯದಲ್ಲಿ peninsular component and Himalayan component ಮಾಡಿ 16 ನದಿಗಳನ್ನ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕದಾಗ ತೆಗೆದುಕೊಂಡಿದ್ರ, ದಕ್ಷಿಣ ಕರ್ನಾಟಕ ಅಲ್ಲ, ದಕ್ಷಿಣ ಭಾರತದಲ್ಲಿ ತೆಗೆದುಕೊಂಡಿದ್ರ ಈ ರಾಜ್ಯದ ಎರಡೇ ಎರಡು ನದಿಗಳು, ಒಂದು ಬೇಡ್ತಿ ಮತ್ತು ವರದಾ, ಇನ್ನೊಂದು ನೇತ್ರಾವತಿ ಡೈವರ್ಷನ್. ನಾವು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದಿಂದ ಹಣ ಕೊಡ್ತೇವೆ 90%, 10% ಹಣ ರಾಜ್ಯ ಸರ್ಕಾರದವ್ರು ಕೊಡ್ರಿ ಅಂತಾರೆ ಅವರು. ಇದನ್ನು ಮಾಡ್ಲಿಕ್ಕೆ ಇವ್ರಿಗೆ ಏನಾಗಿದೆ ಅಂತಕ್ಕಂಥದ್ರ ಬಗ್ಗೆ ನಾವು ಆಲೋಚನೆ ಮಾಡ್ಬೇಕಾಗಿದೆ. ಅದಕ್ಕೆ ನಾನು ಸಂಸತ್ತಿನಲ್ಲಿ 2005ರೊಳಗೆ ನಾವು ಮಾತಾಡ್ತಿದ್ದೆ ಇದ್ರ ಬಗ್ಗೆ. 2010ರೊಳಗೆ ನನಗೆ ಪತ್ರ ಬರೆದ್ರು, ನಾವು ಈ ರಾಷ್ಟ್ರೀಯ ಯೋಜನೆ ಅಂತ ತೆಗೆದುಕೊಳ್ಳಿಕ್ಕೆ ತಯಾರಿದ್ದೇವೆ, ಆದ್ರೆ ನಿಮ್ಮ ರಾಜ್ಯ ಸರ್ಕಾರಗಳು ನಮಗೆ ಒಪ್ಪಿಗೆಯನ್ನು ಸೂಚಿಸ್ತಾ ಇಲ್ಲ ಅಂತ. ಆ ಪತ್ರದ ಪ್ರತಿಗಳನ್ನ ಮೊನ್ನೆ ನಮ್ಮ ಬೊಮ್ಮಾಯಿಯವರು ಒಂದು ಸಭೆ ಕರೆದಿದ್ರು ಹಾವೇರಿ ಹುಕ್ಕೇರಿ ಮಠದೊಳಗೆ, ಎಲ್ಲ ಮಾಧ್ಯಮದವ್ರ ಕೈಯಾಗಿ ಕೊಟ್ಟೆ ನಾನು. 2010ರೊಳಗೆ ಬರೆದಂತ ಪತ್ರ, ನಿಮ್ಮ ಒಪ್ಪಿಗೆ ಕೊಡ್ರಿ ಅಂತಾರೆ ಅವ್ರು. ಅದಕ್ಕೆ ಇವತ್ತು ಆ ಒಂದು ವಿಷಯ ಇವತ್ತ ಮಾಡಬೇಡ ಅಂತೇಳಿ ಸಿರ್ಸಿ ಭಾಗದ ಜನ 20,000 ಜನ ಕೂಡ್ಕೊಂಡು ಒಬ್ಬ ಸ್ವಾಮಿ ನೇತೃತ್ವದೊಳಗ ಅವರು ಮೆರವಣಿಗೆ ಮಾಡ್ತಾರ, ಸಭೆ ಸಮಾರಂಭ ಮಾಡ್ತಾರೆ. ಇಲ್ಲಿ ನೂರಾರು ಬಂದಿದ್ದೇವೆ ನಾವು. ಅದಕ್ಕೆ ದಯವಿಟ್ಟು ಎಲ್ಲಾ ಪೂಜ್ಯರಿಗೆ ನಾನು ವಿನಂತಿ ಮಾಡ್ಕೋತೇನೆ, ಇದು ಬೇಡ್ತಿ ವರದಾ ಆಗಲೇಬೇಕು ಅಂತಕ್ಕಂಥ ಒತ್ತಾಯವನ್ನ ನೀವು ಸರ್ಕಾರದ ಮೇಲೆ ತರಬೇಕು ಅಂತಕ್ಕಂಥ ವಿನಂತಿ ಮಾಡ್ಕೋತೇನೆ. ಆ ಕಾರಣದಿಂದ ನಮ್ಮ ಈ ಜಿಲ್ಲಾ ಇವತ್ತು ಈ ಸಾಹಿತ್ಯ ಪರಿಷತ್ತಿನ ಒಂದು ನಿರ್ಣಯದೊಳಗೆ ಬೇಡ್ತಿ ವರದಾ ನದಿಗಳ ಜೋಡಣೆ ಆಗಲೇಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನ ತಾವು ತೆಗೆದುಕೋಬೇಕು ಅಂತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ಕೋತೇವೆ. ಇನ್ನ ನಮ್ಗೆ ಗೊತ್ತಿದ್ದಾಗ ಸವಣೂರು ಇರ್ಬೋದು, ಹಾವೇರಿ ಇರ್ಬೋದು, ಈ ಜಿಲ್ಲೆ ಇವತ್ತ ಸಾಹಿತ್ಯದ ತವರು ಮನೆ. ನಾವು ಗೋಕಾಕ್ ಅವ್ರನ್ನ ಇವತ್ತು ಸವಣೂರಿನೊಳಗೆ ನೆನೆಸಿದ್ರೆ ಸುಧಾಮೂರ್ತಿಯವ್ರನ್ನ ನಾವು ಶಿಗ್ಗಾಂವದೊಳಗೆ ನೆನೆಸ್ತೀವಿ. ಸುಧಾಮೂರ್ತಿಯವರು ಎಂಥವ್ರು ಇವರು? ನಿಜಕ್ಕೂ ಕೂಡ ನಾನು ಮೊನ್ನೆ ಮಂತ್ರಾಲಯಕ್ಕೆ ಹೋಗಿದ್ದೆ ಹೋದ ತಿಂಗಳ. ಆ ಸುಧಾಮೂರ್ತಿ ತಾಯಿ ಆಗರ್ಭ ಶ್ರೀಮಂತನೇ ಇದ್ರೂ ಕೂಡ ಅವರು ಈ ಭಕ್ತರಿಗೆ, ಸಾರ್ವಜನಿಕರಿಗೆ ಊಟ ಮಾಡ್ತಕ್ಕಂಥ ಅಡಿಗೆ ಮನೆಯೊಳಗೆ ಹೋಗಿ ಅವರು ಮುಳುಗಾಯಿ ಸೌತೆಕಾಯಿ ಹರ್ಕೊಂತ ಕೂತಿದ್ರು. ನಾನು ಕಣ್ಣಾರೆ ಕಂಡೆ. ಎಂತಹ ಮಹಿಳೆಯವರು! ಅಷ್ಟೇ ಅಲ್ಲ, ಅವರು ಬರೆದಂತ ಪುಸ್ತಕಗಳನ್ನು ತಾವು ಓದಬೇಕು. ನೀವು ಸಾಹಿತಿಗಳು ಬರೀಲಿಕ್ಕಿಲ್ಲ, ಅದನ್ನು ಮೀರಿ ಬರೀತಕ್ಕಂಥ ದೊಡ್ಡ ಸಾಹಿತಿಗಳಾಗಿದ್ದಾರೆ ಸುಧಾಮೂರ್ತಿಯವರು. ನಿಜಕ್ಕೂ ಕೂಡ ಈ ರಾಜ್ಯದ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮಗಳಲ್ಲಿ ಒಂದು ಬಾರಿ ಆದರೂ ಅವರು ಈ ರಾಜ್ಯದ ಸರ್ವಾಧ್ಯಕ್ಷರನ್ನಾಗಿ ಮಾಡಿ ಅವರಿಗೆ ಗೌರವವನ್ನು ಸೂಚಿಸಿ ಅವರ ಒಂದು ಕಲೆಗೆ, ಬರಹಕ್ಕೆ ನಾವು ಪ್ರೋತ್ಸಾಹವನ್ನು ನೀಡತಕ್ಕಂತಹ ಕಾರ್ಯವನ್ನು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ನಾನು ಮಾಡ್ಕೊತಾ ಇದ್ದೇನೆ. ನಮ್ಮ ಹಿರೇಮಲ್ಲೂರು ಈಶ್ವರನವರು, ನಾನು ಶಾಸಕನಿದ್ದಾಗ ಒಂದು ಕಾರ್ಯಕ್ರಮಕ್ಕೆ, ನಾನು ಸಂಸದನಿದ್ದಾಗ ಒಂದು ಕಾರ್ಯಕ್ರಮಕ್ಕೆ ಕರೆಸಿದ್ರು. ಎಂಥ ಸಾಹಿತಿಗಳವರು ಅಂತಂದ್ರೆ ದೇಶ ವಿದೇಶಗಳಲ್ಲಿ ಸಂಚರಿಸಿ ಸಾಹಿತ್ಯದ ಬಗ್ಗೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟವರು ಈಶ್ವರನವರು. ಶಿಗ್ಗಾವಿ ತಾಲೂಕಿನ ಹಿರೇಮಲ್ಲೂರಿನಲ್ಲಿ ಹುಟ್ಟಿದಂಥವ್ರು. ಅವರು ನಮ್ಮ ಒಂದು ಸಂಪರ್ಕ ಬಂತು. ಅವರು ನನಗೆ ತವರು ಮನೆಯಲ್ಲಿ ನನಗೆ ಸನ್ಮಾನನ ಆಗಿಲ್ಲ ಅಂತಕ್ಕಂಥ ಕೊರಗಿತ್ತಂತವ್ರು. ಅದು ನನ್ನ ಕಿವಿಗೆ ಬಿತ್ತು. ಆವಾಗ ನಾನು ನಮ್ಮ ಶಾಲೆಗೆ ಅವರನ್ನು ಕರೆಸಿ, ಅವರನ್ನು ಮೆರವಣಿಗೆ ಮಾಡಿ, ಅವರಿಗೆ ಒಂದು ಪ್ರೋತ್ಸಾಹವನ್ನು, ಒಂದು ಸನ್ಮಾನವನ್ನು ಮಾಡಿ, ಒಂದು ಕಾರ್ಯಕ್ರಮ ಮಾಡಿದ್ರೆ ಅವರು ವೇದಿಕೆ ಮೇಲೆ ನಿಂತು ಆ ಭಾಷಣದೊಳಗೆ ಹೇಳ್ತಾರೆ ಅವತ್ತು ನಮ್ಮ ಸ್ಕೂಲಿನ ಫಂಕ್ಷನ್ ಅಂತ.
ಲೈಟ್ಗಳಿಂದ ಅಲಂಕರಿಸಲ್ಪಟ್ಟಿದೆ.
ಬೆಳಿಗ್ಗೆ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ನಮ್ಮ DC ಸಾಹೇಬರು ಬಂದಿದ್ರು ಮತ್ತು ಇವತ್ತಿನ ಮೆರವಣಿಗೆಗೆ ನಮ್ಮ ಜನಪ್ರಿಯ ಶಾಸಕರಾದ ಪಠಾಣ್ ಸಾಹೇಬ್ ಅವ್ರ ಕೈಯಿಂದ ಉದ್ಘಾಟನೆ ಆಯಿತು. ಅವರು ಬಂದು ಅವ್ರದ್ದು ಕೂಡ ಏನ್ ಅರೇಂಜ್ಮೆಂಟ್ ಆಗಿದೆ, ಏನ್ ವ್ಯವಸ್ಥೆ ಆಗಿದೆ, ಅದನ್ನ ನೋಡಿಕೊಂಡು ಅವರಿಗೆ ಬಹಳ ಸಂತೋಷ ಆಯಿತು. ಇವತ್ತು ಮತ್ತು ನಾಳೆ ದ್ವಿದಿವಸದ 2 ದಿವಸದ ಕಾರ್ಯಕ್ರಮದಲ್ಲಿ ಬಹಳಷ್ಟು ಚಟುವಟಿಕೆಗಳು ಆಯೋಜಿಸಲಾಗಿದೆ. ಬೇರೆ ಬೇರೆ ತಾಲೂಕಿನಿಂದ ಪ್ರತಿಭೆಗಳು ನಮ್ಮ ಸಮಾಜಕ್ಕೆ ಸಾಧ್ಯತೆ ಆಗ್ತಾ ಇದೆ ಮತ್ತು ನನಗೆ ಪರ್ಸನಲಿ ಬಹಳ ಸಂತೋಷ ಇದೆ. ನನ್ನ ಕಾರ್ಯಾವಧಿಯಲ್ಲಿ ಈ ತರದ ಒಂದು ಒಳ್ಳೆಯ ಕಾರ್ಯಕ್ರಮ ಆಯೋಜಿಸಲಾಗಿದೆ. ನಾನು ತಿಮ್ಮಾಪುರ ಅವರಿಗೆ, ಹಿರೇಮಠ ಅವರಿಗೆ ಮತ್ತು ಪಾಟೀಲ್ ಅವರಿಗೆ ತುಂಬಾ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತು ಇಡೀ ಕಾರ್ಯನಿರ್ವಹಣಾ ಸಮಿತಿಗೆ ನಾನು ಇವತ್ತು ಮತ್ತು ನಾಳಿನ ಕಾರ್ಯಕ್ರಮ ಸಂಬಂಧಪಟ್ಟ ನನ್ನ ಕಡೆಯಿಂದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಅದೇ ಮಾತು ಮಾತಾಡಿ ನಾನು ನನ್ನ ಭಾಷಣಕ್ಕೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.